ನಾವು ನಮ್ಮ ಲೈಫ್ ಸ್ಟೈಲ್ ಅನ್ನ ಬದಲಿಸ್ಕೊಳ್ಳೋದ್ರಿಂದ ದೇಹದ ಮೇಲಾಗುವಂತಹ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಪರಿಣಾಮಗಳನ್ನ ಬದಲಿಸಬಹುದು. ಅದರಲ್ಲಿ ಹೃದ್ರೋಗ ಅಂತ ಹೇಳಿ ಬಂದ್ರೆ ಅಡುಗೆ ಎಣ್ಣೆಯ ವಿಚಾರಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಕೆಲ ತಿಂಗಳ ಹಿಂದಷ್ಟೇ ಮಾರುಕಟ್ಟೆಗೆ ಪರಿಚಯವಾದಂತಹ ಸ್ವಾದಂ ಖಾದ್ಯ ತೈಲ ಆರಂಭದಲ್ಲಿಯೇ ಜನಮನ್ನಣೆಯನ್ನ ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಹಾಗಿದ್ರೆ ಈ ಸ್ವಾದಂ ಖಾದ್ಯ ತೈಲವನ್ನ ಯಾವ ರೀತಿ ತಯಾರಿಸ್ತಾರೆ, ಎಲ್ಲಿ ಉತ್ಪನ್ನವನ್ನ ಮಾಡ್ತಾರೆ, ಜೊತೆಗೆ ಎಲ್ಲೆಲ್ಲಿ ಲಭ್ಯವಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಶೇಂಗಾ ಎಣ್ಣೆ, ನೈಸರ್ಗಿಕ ಜೀವಸತ್ವಗಳೊಂದಿಗೆ ಮತ್ತು ಝೀರೋ ಪರ್ಸೆಂಟ್ ರಾಸಾಯನಿಕ. ಇಂದೇ ಖರೀದಿಸಿ ಕುಟುಂಬದ ಆರೋಗ್ಯ ಕಾಪಾಡಿ. ಸಂಪರ್ಕಿಸಿ Sankeshwar foods and beverages, Gadag.
ಇತ್ತೀಚಿನ ದಿನಗಳಲ್ಲಿ ಆರೋಗ್ಯಕರ ಆಹಾರ ಸೇವಿಸೋದು ಜೊತೆಗೆ ನಮ್ಮ ದಿನನಿತ್ಯದ ಲೈಫ್ ಸ್ಟೈಲ್ನಲ್ಲಿ ಒಂದಿಷ್ಟು ಬದಲಾವಣೆಯನ್ನ ಮಾಡ್ಕೊಳ್ಳೋದ್ರಿಂದ ಆರೋಗ್ಯದ ಮೇಲಾಗುವಂತಹ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ತಡೆಗಟ್ಟಬಹುದು. ಅದರಲ್ಲೂ ಪ್ರಮುಖವಾಗಿ ಹೃದ್ರೋಗದ ಚರ್ಚೆ ಮುನ್ನೆಲೆಗೆ ಬಂದಾಗಲೆಲ್ಲ ಅಡುಗೆ ಎಣ್ಣೆ ಬಗ್ಗೆ ಎಂದಿಗೂ ಮುಗಿಯದ ಚರ್ಚೆಗಳು ಪ್ರಾರಂಭವಾಗುತ್ತವೆ. ಹಾಗಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಪರಿಶುದ್ಧ ಆಯಿಲ್ ಸೇವಿಸೋದು ತುಂಬಾನೇ ಮುಖ್ಯ. ಅಂತೆಯೇ ಜನಸಾಮಾನ್ಯರ ಆರೋಗ್ಯದ ಕಾಳಜಿಗೆ ಪ್ರಾಮುಖ್ಯತೆಯನ್ನ ಕೊಟ್ಟುಕೊಂಡು ಡಾಕ್ಟರ್ ವಿಜಯ ಸಂಕೇಶ್ವರ್ ಅವರ ಸಾರಥ್ಯದಲ್ಲಿ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ನೈಸರ್ಗಿಕ ಜೀವಸತ್ವಗಳನ್ನೊಳಗೊಂಡಂತಹ ಅಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಪರಿಶುದ್ಧವಾದ ಸ್ವಾದಂ ಶೇಂಗಾ ಎಣ್ಣೆಯನ್ನ ಎಲ್ಲೆಡೆ ಪರಿಚಯಿಸಲಾಗಿದೆ.
ಕರ್ನಾಟಕದಲ್ಲಾಯಿತು, ನಮ್ಮ ದೇಶದಲ್ಲಾಯ್ತು, ಮೂಲೆ ಮೂಲೆಯಲ್ಲಿ ಅಂದರು ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅಂದರೆ ಫಸ್ಟ್ ಬರೋದು we are L ಬರುತ್ತೆ. ನಮ್ಮ ಪತ್ರಿಕಾ ರಂಗ ಆಗಿರೋದು we are L media ಬರುತ್ತೆ. ಹಾಗೆಯೇ ಸ್ವಾದಮ್ ಅಂತ ಈ ಕರ್ನಾಟಕದಲ್ಲಿ ಯಾರಾದರೂ ಹೆಸರು ಹೇಳಿದರೆ ಡಾಕ್ಟರ್ ವಿಜಯ್ ಸಂಕೇಶ್ವರ್. ಏಕೆ ವಿಜಯ್ ಡಾಕ್ಟರ್ ಸಂಕೇಶ್ವರ್ ಅಂದರೆ ಜನಕ್ಕೆ ಭರವಸೆ ಅಂದರೆ ಅವ್ರು ಮಾಡೋಂಥ ಕೆಲಸ ಅಥವಾ ಅವರು ಏನೊಂದು ನಂಬಿಕೆ ಜನರಲ್ಲಿದೆ, ಅವರು ಆ ಥರ ಮಾಡಿದರೆ ಏನು ಯಾವುದೇ ಪ ಪ್ರಾಡಕ್ಟ್ ಮಾಡಲಿ, ಯಾವುದೇ ಒಂದು ಇಂಡಸ್ಟ್ರಿಲಿ ಹೋದ್ರೂ ಅವರು ಪ್ಯೂರಿಟಿ ಮತ್ತು ಗುಣಮಟ್ಟ, ಕ್ವಾಲಿಟಿ ಇವೆಲ್ಲ ಕೊಡೋ ಫಸ್ಟ್ ಪ್ರಿಫರೆನ್ಸ್ಲಿಂದನೇ ಜನರಿಗೆ ಒಂದು ಭರವಸೆ.
ಸ್ವಾದಂ ಶೇಂಗಾ ಎಣ್ಣೆ ಝೀರೋ ಪರ್ಸೆಂಟ್ ರಾಸಾಯನಿಕವಾಗಿದ್ದು ನೀವು ಆರೋಗ್ಯವೃದ್ಧಿ ಮಾತ್ರವಲ್ಲ, ತರಕಾರಿ ಪಲ್ಯ ಮಾಡೋದ್ರ ಜೊತೆಗೆ ತಿಂಡಿ ಕರಿಯಲು ಬಳಸಬಹುದು. ಪ್ರಮುಖವಾಗಿ ನೆಲಗಡಲೆ ಎಣ್ಣೆಯಿಂದ ತಿಂಡಿಯನ್ನ ಹೆಚ್ಚು ಕರಿದ್ರೆ ಅದು ರುಚಿಯನ್ನ ಹಾಗೆ ಉಳಿಸ್ಕೊಳ್ಳುತ್ತೆ. ನಾಲಿಗೆಗೂ ರುಚಿಕರ ಮತ್ತು ಆರೋಗ್ಯಕ್ಕೂ ಬೆಸ್ಟ್. ಹಾಗಿದ್ರೆ ಈ ಪರಿಶುದ್ಧವಾದ ಸ್ವಾದಂ ಶೇಂಗಾ ಎಣ್ಣೆಯನ್ನ ಯಾವ ರೀತಿ ತಯಾರು ಮಾಡಿದ್ದಾರೆ ಅನ್ನೋದರ ಕುರಿತಂತೆ ಸ್ವಾದಂ ಖಾದ್ಯ ತೈಲ ಕಂಪನಿಯ ಮಾಲೀಕರಾದ ಕಿರಣ್ ಸಂಕೇಶ್ವರ್ ಮತ್ತಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಸ್ವಾದಮ್ಮನ್ನು ಲಾಂಚ್ ಮಾಡಿದಾಗ ಭಾಳಷ್ಟು ಜನ ಏನು ಬೇರೆ ಎಣ್ಣೆ ಸಿಗ್ತಾ ಇದೆ, ಇದು ಮತ್ತೇನು ಶೇಂಗಾ ಎಣ್ಣೆ, ನಿಮ್ಮ ನಿಮ್ಮ ಎಣ್ಣೆಯಲ್ಲಿ ಏನು ವ್ಯತ್ಯಾಸ ಇದೆ ಹಾಗೆ ಹೀಗೆ ಅಂತ ಕೇಳಿದರು. ನಮ್ಮ ಎಣ್ಣೆಯಲ್ಲಿ ಸಿಗೋದು ಯಾವುದೂ ರಾಸಾಯನಿಕ ಮಿಕ್ಸ್ ಇರೋಂಗಿಲ್ಲ. ಸ್ವಾದಮ್ ಎಣ್ಣೆ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿ ಗ್ರಾಹಕರಿಗೆ ಆರೋಗ್ಯ ಹಿತ ದೃಷ್ಟಿಯಿಂದ ಮಾಡಿರುವಂಥ ಎಣ್ಣೆ.
ದೇಹದಲ್ಲಿ ಮೂಡುವಂತಹ ಮೊಡವೆ ಹಾಗೂ ಬೊಕ್ಕೆ ಕಡಿಮೆ ಮಾಡೋದು, ನೆಲಗಡಲೆ ಎಣ್ಣೆ ಚರ್ಮವನ್ನ ಹೈಡ್ರೇಟ್ ಮಾಡೋದು, ಕೂದಲಿನ ಬೆಳವಣಿಗೆಗೆ ಸಹಕರಿಸೋದು ಮತ್ತು ವಯಸ್ಸಾಗುವ ಲಕ್ಷಣಗಳನ್ನ ಕಡಿಮೆ ಮಾಡಿ ರಕ್ತ ಸಂಚಾರವನ್ನ ಹೆಚ್ಚಿಸುತ್ತೆ.
ಮಾರ್ಕೆಟಲ್ಲಿ ಸಿಗ್ತಾ ಇರೋ ಶೇಂಗ್ ಬೇರೆ ಶೇಂಗಾ ಎಣ್ಣೆ ಆಯಿತು, ಬೇರೆ ಎಣ್ಣೆ ಆಯಿತು, ಸಾಕಷ್ಟು ಕಲಬೆರಕೆ ಇದೆ. ಕಲಬೆರಕೆ ಆಯಿತು ಮತ್ತು ಅವ್ರಿಗೆ ಹೆಲ್ತ್ ರೀತಿಯಿಂದ ನೋಡಿದರೆ, ಆರೋಗ್ಯ ರೀತಿಯಿಂದ ವಿಚಾರ ಮಾಡಿದರೆ, ಇಲ್ಲಿ ನೀವು ಒಂದು ಐವತ್ತು ಅರವತ್ತು ರೂಪಾಯಿ ಹೆಚ್ಚಿಗೆ ಆಗ್ಬೋದು ಎಣ್ಣೆ. ಬಟ್ ನೀವು ನಿಮ್ಮದು ಹೆಲ್ತ್ ಇಂಪ್ರೂವ್ಮೆಂಟ್ ವೈಸು ಇದು ವೈಸ್ ನೋಡಿದರೆ ಸಾಕಷ್ಟು ನಿಮಗೆ ಇದು ಬೆನಿಫಿಟ್ಸ್ ಇದೆ ಆಯಿಲಿಂದ. ಇ ಕಾಮರ್ಸ್ ಗೇಟ್ವೇ ಹೇಳಿದರೆ ನಾವು ಫ್ಲಿಪ್ಕಾರ್ಟಲ್ಲಿದ್ದೀವಿ, ಅಮೆಝಾನಲ್ಲಿದ್ದೀವಿ, ಮತ್ತು ರೆಸ್ಪಾನ್ಸು ತುಂಬ ಕ ಚ ಕಸ್ಟಮರಿಂದ ಚೆನ್ನಾಗಿ ಬರ್ತಾ ಇದೆ. ಭಾಳಷ್ಟು ಜನ ರಿವ್ಯೂ ಬರಿತಾ ಇದ್ದಾರೆ, ಭಾಳಷ್ಟು ಜನ ಮೇಲೂ ಹಾಕ್ತಾ ಇದ್ದಾರೆ, ಈ ಥರ ಆಯಿಲ್ ರಿಲೇಟೆಡು ಸರ್ ಚೆನ್ನಾಗಿದೆ, ನಾವು ಯೂಸ್ ಮಾಡ್ತಾ ಇದ್ದೀವಿ.
ಒಟ್ಟಾರೆಯಾಗಿ ರಾಸಾಯನಿಕಗಳನ್ನ ಬಳಸಿ ಸಂಸ್ಕರಿಸಿದ ಮತ್ತು ಮಾರ್ಪಡಿಸಿದ ತೈಲವು ನಮಗೆ ಹಾನಿಕರವಾಗಿರುತ್ತೆ. ಆದ್ರಿಂದ ಯಾವುದೇ ರಾಸಾಯನಿಕ ಬಳಸದೆಯೇ ಶೇಕಡ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಪರಿಶುದ್ಧವಾದ ಮತ್ತು ನೈಸರ್ಗಿಕವಾಗಿ ತಯಾರಿಸಿದ ಸ್ವಾದಂ ಎಣ್ಣೆಯನ್ನು ಬಳಸೋದ್ರಿಂದ ದೇಹದ ಆರೋಗ್ಯ ವೃದ್ಧಿಯ ಜೊತೆ ಜೊತೆಗೆ ನಿಮ್ಮ ಕುಟುಂಬ ಸ್ವಾಸ್ಥ್ಯರಹಿತ ಜೀವನ ನಡೆಸೋಕೆ ಸ್ವಾದಂ ಖಾದ್ಯ ತೈಲವನ್ನೇ ಖರೀದಿಸೋದನ್ನ ಮರಿಬೇಡಿ.
ಜನರಲ್ಲಿ ನಾ ಏನು ಕೇಳ್ಕೊಳೋದಂದರೆ, ಸ್ವಾದಮ್ ಎಣ್ಣೆ ಬಳಸಿ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡಿ ಮತ್ತು ಒಂದು ಬದಲಾವಣೆ ಕಾಣ್ಬೋದು ನಿಮ್ಮ ಆರೋಗ್ಯದಲ್ಲಿ. ಯಾರು ಆರೋಗ್ಯ ಬಗ್ಗೆ ಹೆಚ್ಚು ಗಮನ ಇಡ್ತಾರೆ, ಅವ ಅವರ ಅಥವಾ ಅಥವಾ ಕುಟುಂಬದವರದಾತು ಅಥವಾ ಅವರ ಫ್ರೆಂಡ್ಸ್ ಸರ್ಕಲ್ ಆಗಲಿ, ಅವರು ಸ್ವಾದಮ್ ಎಣ್ಣೆ ಬಳಸಿದರೆ ಬಹು ಒಂಥರ ಆರೋಗ್ಯವನ್ನು ಚೆನ್ನಾಗಿ ಮೇಂಟೈನ್ ಮಾಡ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಶೇಂಗಾ ಎಣ್ಣೆ, ನೈಸರ್ಗಿಕ ಜೀವಸತ್ವಗಳೊಂದಿಗೆ ಮತ್ತು ಜೀರೋ ಪರ್ಸೆಂಟ್ ರಾಸಾಯನಿಕ. ಇಂದೇ ಖರೀದಿಸಿ ಕುಟುಂಬದ ಆರೋಗ್ಯ ಕಾಪಾಡಿ. ಸಂಪರ್ಕಿಸಿ ಸಂಕೇಶ್ವರ್ ಫುಡ್ಸ್ ಅಂಡ್ ಬೆವರೇಜಸ್, ಗದಗ್.